ನಾನು ಮನೆಯಲ್ಲಿ ಕೂತ್ಕೊಳ್ಳೋ ಸ್ವಭಾವ ನಂದಲ್ಲ. ನಾನು ಜೀವನದಲ್ಲಿ ರಾಜಕೀಯದ ಹೋರಾಟ ಸ್ವಾರ್ಥಕ್ಕಲ್ಲ. ಈ ದೇಶದಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ ಹೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿ ಇವತ್ತೇನು ನಮ್ಮ ಮುಖಂಡರು ಮಾತಾಡಿದ್ದಾರೆ, ಅವರು ಮನಸ್ಸಿಗೆ ಸ್ವಲ್ಪ ಏನು ದೇವೇಗೌಡರು ಹೀಗೆ ಮಾತಾಡಬಾರ್ದಾಗಿದ್ದೇನೋ ಅನ್ನೋ ಭಾವನೆ ಬರ್ಬೋದು. ಅದನ್ನು ನಾನು ಮಾತಾಡೋದಿಲ್ಲ, ಈಗ ನಿಲ್ಲಿಸ್ತೇನೆ. ಒಂದೇ ಒಂದು ವಿಷಯ ಹೇಳ್ತೇನೆ ಅಷ್ಟೇ. ಈ ದೇಶದಲ್ಲಿ ಮೂವತ್ತಾರು ಕೋಟಿ ಜನತೆಗೆ ಐದು ಕೆ ಜಿ ಗೋಧಿ, ಎರಡು ಕೆ ಹತ್ತು ಕೆ ಜಿ ಅಕ್ಕಿ, ಒಂದು ಲೀಟರ್ ಸೀಮೆಎಣ್ಣೆ, ಒಂದು ಕೆ ಜಿ ಸಕ್ಕರೆ ಕೊಟ್ಟು ನಾನಿಲ್ಲಿ ಕೂತಿದ್ದೀನಿ. ಇದನ್ನು ಹೇಳಿದರೆ ತಪ್ಪು ತಿಳ್ಕೋಬಾರ್ದು. ನಾನು ನಿಮ್ಮ ಜೊತೆಲೇ ಇದ್ದೇನೆ, ನಿಮ್ಮಿಂದ ಹೊರಗಡೆ ಇಲ್ಲ. ನಾವಿಬ್ಬರೂ ಒಟ್ಟಾಗಿದ್ದೀವಿ. ಅದು ನಾನು ಕೇವಲ ಹತ್ತೂವರೆ ತಿಂಗಳು ಮಾತ್ರ ಇದ್ದೇನೆ. ಡೆಲ್ಲಿ ಮೆಟ್ರೋನ ಮೂವತ್ತು ವರ್ಷ ಯಾರೂ ಮಾಡಲಿಲ್ಲ. ತೀರ್ಮಾನ ಮಾಡಿ ಇದ್ದಿದ್ದು ಹತ್ತುವರೆ ತಿಂಗಳು.
ಹರ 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 ಹರ. ಎದೆ ಎತ್ಕೊಂಡು ಹೇಳಬಹುದು, ಮೋದಿ ಸರ್ಕಾರ ರಿಫಾರ್ಮ್ ಮಾಡಿದೆ, ಪರ್ಫಾರ್ಮ್ ಮಾಡಿದೆ, ಅದನ್ನ ಬಡವರಿಗೆ ಟ್ರಾನ್ಸ್ಫರ್ ಮಾಡಿದೆ. ರಿಫಾರ್ಮ್, ಪರ್ಫಾರ್ಮ್, ಟ್ರಾನ್ಸ್ಫಾರ್ಮ್ ಆಧಾರದಲ್ಲಿ ನಾವು ಮತ ಕೇಳ್ತೀವಿ ಅಂತ ಹೆಮ್ಮೆಯಿಂದ ಹೇಳಿ.
ಮೋದಿಯವರು ಬಂದ ಮೇಲೆ ನೀವು ನೋಡಿ, ಅವ್ರು ಯಾವುದೇ ಕಾರಣಕ್ಕೂ ಬಾಲ ಬಿಚ್ಚಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಮುಂಚೆ ಎಷ್ಟೋ ಬಾರಿ ನಮ್ಮ ದೇಶದಲ್ಲಿ ಈ ಟೆರರಿಸಮ್ ಆಕ್ಟಿವಿಟೀಸ್ ಇತ್ತು. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ನೋಡಿದ್ದೀವಿ ಅಂದ್ರೆ, ಏನೋ ಆಗ್ಬಿಟ್ಟಿದೆ, ಇದು ಆಗ್ಬಾರ್ದಾಗಿತ್ತು, ನಾವು ಅಲ್ಲೋ ಹೋಗ್ತೀವಿ ಇಲ್ಲೋ ಹೋಗ್ತೀವಿ, ಯು ಎನ್ ಹೋಗ್ತೀವಿ ಅಂತ ಹೇಳಿ ಸಬೂಬು ಹೇಳಿ ಕೂತಿದ್ರು. ಆದ್ರೆ ಇವತ್ತು ಕಾಲ ಹಂಗಲ್ಲ. ಏನಾದರೂ ನಮ್ಮ ದೇಶದಲ್ಲಿ ಯಾರ್ದಾದ್ರೂ ಒಬ್ಬನ ಮೈನ ಮುಟ್ಟಿದ್ರೆ ಅವ್ರ ಊರೊಳಗಡೆ ನುಗ್ಗಿ ಹೊಡೆಯುವಂತ ಸೈನಿಕರನ್ನ ಇವತ್ತು ಮೋದಿಯವರು ತಯಾರು ಮಾಡಿಟ್ಟಿದ್ದಾರೆ.
ರವಿಯಣ್ಣವ್ರಿಗೆ. ನಮ್ಮ ಕಾಫಿ ಬೆಳೆಗಾರರು ಬಹಳ ಸ್ವಾಭಿಮಾನ ಜನ, ಒಂದಲ್ಲ ಒಂದ್ ರೀತಿಯಲ್ಲಿ ತೊಂದರೆಗೊಳಗಾಗ್ತಾನೆ ಇದ್ದಾರೆ. ಇವತ್ತೆಲ್ಲ ಒಂದ್ ಕಡೆ ನೂರಾರು ಎಕರೆ ಜಮೀನು ಇಟ್ಕೊಂಡಿದ್ರು ಕೂಡ ನಾವು ಸಾಲಗಾರರಾಗೆ ಬದುಕುವಂತ ಕೆಲಸನ ಇವತ್ತಾಗಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಹನ್ನೊಂದು ತಿಂಗಳು ಬಂದ ನಂತರ ಕಾಫಿ ಬೆಳೆಗಾರರು ಯಾರು ಕೂಡ ಇವತ್ತು ಬದುಕಾಟ ಮಾಡೋದು ಕಷ್ಟ ಆಗುವಂತ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಕೇವಲ ಬೇಸಿಗೆಗಾಲದಲ್ಲಿ ಇಪ್ಪತ್ತು ಒಂದು ಎರಡು ತಿಂಗಳು ನೀರು ಹೊಡ್ಕೋತೀವಿ. ಆದ್ರೆ ಮಿನಿಮಮ್ ಚಾರ್ಜಸ್ ಅಂತ ಇಟ್ಬಿಟ್ಟು ಸಿಟಿ ರವಿಯಣ್ಣವರೇ ಇವತ್ತು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಇಟ್ಟು ಇವತ್ತು ವರ್ಷಕ್ಕೆ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ದಂಡ ತರ ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಕಟ್ಟ ಅಂತ ಕೆಲಸನ ಇವತ್ತು ಮಲೆನಾಡು ಭಾಗದ ರೈತರು ಮಾಡೋ ಅಂತ ಕೆಲಸನ ಮಾಡ್ತಿದ್ದಾರೆ.